ನಮಸ್ತೆ ವೀಕ್ಷಕರೇ, ಡಿ ವಿ ಜಿ ನ್ಯೂಸ್ಗೆ ಸ್ವಾಗತ. ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಎಸ್ ಡಿ ಎಂ ಸಿ ಅಂತ ಒಂದು ಕಮಿಟಿ ರಚನೆ ಮಾಡಿರ್ತಾರೆ. ಆ ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ S D M C committee ಅಲ್ಲಿನ ವಿದ್ಯಾರ್ಥಿಗಳ ಪೋಷಕರೇ ಆ ಕಮಿಟಿಯ ಸದಸ್ಯರಾಗಿದ್ದು, ಶಾಮನೂರು ಸರ್ಕಾರಿ ಶಾಲೆಯ ಎಸ್ ಡಿ ಎಂ ಟಿ ಕಮಿಟಿಯು ಊರಿಗೊಂದು ಮಾದರಿಯಾಗಿದೆ. ಅಲ್ಲಿನ ಜನರ ಸಹಯೋಗದೊಂದಿಗೆ, ವಿದ್ಯಾರ್ಥಿಗಳು, ಅಲ್ಲಿನ ಶಿಕ್ಷಕರ ಸಹಯೋಗದೊಂದಿಗೆ ಊರಿಗೊಂದು ಮಾದರಿಯಾಗಿದೆ. ಹೀಗೆ ನಮ್ಮ ಸಾ ಶಾಮನೂರು ಸರ್ಕಾರಿ ಶಾಲೆಯ S D M T committee ಅಧ್ಯಕ್ಷರಾದಂಥ ಜೆ ನಾಗರಾಜ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ನಮಸ್ತೆ.
ಸರ್, ಮೊದಲನೇದಾಗಿ ನೀವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆ ಕಮಿಟಿ ಅಧ್ಯಕ್ಷರಾಗ್ತೀರ ಶಾಮನೂರು ಸರ್ಕಾರಿ ಶಾಲೆದು.
ಹಾಂ, ಹೌದು ಮೇಡಮ್, ಹೌದು ಮೇಡಮ್.
ಅಲ್ಲಿನ ಅಭಿವೃದ್ಧಿ ಕಾರ್ಯಗಳು ಹೇಗೆ ನಡೀತಾ ಇದೆ ಸರ್?
ಮೇಡಮ್, ಅಭಿವೃದ್ಧಿ ನಾವು ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದ ಮೇಲೆ ನಮ್ಮ ಶಾಲೆಗೆ ಒಂದು ಮಾದರಿಯಾದಂಥ ಶಾಲೆ ಆಗಿದೆ.
ಹ್ಮ್ ಹ್ಮ್
ಹಾಗೆ ನಮಗೆ ಅಲ್ಲಿರ್ತಕ್ಕಂಥ ಪೋಷಕರು, ಶಿಕ್ಷಕರು ಹಾಗೂ ನಮ್ಮ ಊರಿನ ಮುಖಂಡರು ಅವರೆಲ್ಲ ನಮಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾರು ನಮಗೆ ಸ್ಕೂಲಿಗೆ ಈ ಥರ ಮಾಡಿ ಅಂತಂದು ಕೇಳಿದ ತಕ್ಷಣ ಅವರೆಲ್ಲ ನಮಗೆ ಒಂದು ಧನ ಸಹಾಯ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರಿಂದ ನಾವು ಶಾಲೆಗೆ ಒಂದು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ.
ಹ್ಮ್
ಪರವಾಗಿಲ್ಲ, ನಮ್ಮ ಶಾಲೆಗೆ ಇನ್ನೂ ಭಾಳ ಮಾಡೋಂಥ ಕೆಲಸ ಕಾರ್ಯಗಳಿದೆ. ನಮ್ಮ ಶಾಮನೂರಲ್ಲಿರ್ತಕ್ಕಂಥ ಮುಖಂಡರೆಲ್ಲರೂ ನಮಗೆ ಸಪೋರ್ಟ್ ಮಾಡಿದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡ್ಕೊ ಮಾಡಲಾಗಿಂತಂದು ನಾವು ಬಯಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಸರ್, ಈ ಎರಡು ವರ್ಷದಲ್ಲಿ ಏನೇನು ಇಂಪ್ರೂವ್ಮೆಂಟ್ ಆಗಿದೆ ಅಂತ ತಿಳಿಸ್ಲಿಕ್ಕಾಗತ್ತಾ ಸರ್?
ಮೇಡಮ್, ನಾವು ಈಗ ಮಕ್ಕಳಿಗೆ ನೀರಿಂದು ಸಮಸ್ಯೆ ಇತ್ತು, ಆ ನೀರಿನ ಕೊರತೆ ಇತ್ತು, ಬೋರ್ ಹಾಕಿಸ್ಕೊಟ್ವಿ ಒಬ್ಬರು ದಾನಿಗಳು ಅವ್ರನ್ನ ಹಿಡ್ಕೊಂಡು.
ಹ್ಮ್ ಹ್ಮ್
ಹಾಗೆ ಮ ಊಟದ ಪ್ಲೇಟ್ಗಳು, ಯೂನಿಫಾರಮ್ಮು, ಶನಿವಾರ ಯೂನಿಫಾರಮ್ ಇತ್ತು, ಅದನ್ನು ಚೇಂಜ್ ಮಾಡಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಕ್ಕಳಿಗೆ ಕುಡಿಯೋ ನೀರಿಂದು ಸಮಸ್ಯೆ ಇತ್ತು, ಅದು ಫಿಲ್ಟ್ರ್ ನೀರು ಮಾಡಿಸಿ ಹಾಕ್ಸ್ಕೊಟ್ವಿ.
ಹ್ಮ್ ಹ್ಮ್
ಎಲ್ಲ ಅದನ್ನೆಲ್ಲ ಮಾಡೋಕ್ಕೆ ಕಾರಣ ನಮಗೆ ಸ ನಮ್ಮ ಶಿಕ್ಷಕರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಹಾಗೆ ನಮ್ಮ ಬ್ಯಾಗ್, ಸ್ಕೂಲ್ ಬ್ಯಾಗ್, ಮಕ್ಳಿಗೆ ಸ್ಕೂಲ್ ಬ್ಯಾಗು ನಮ್ಮ ಶಿಕ್ಷಕರಿಂದ ಬೆಂಗಳೂರಿಂದೆಲ್ಲ ತರಿಸಿ ಕಂಪ್ನಿಯವ್ರು ಅವ್ರನ್ನ ಮೀಟ್ ಮಾಡಿ ಒಂದು ಸ್ಕೂಲ್ ಬ್ಯಾಗ್ ಮಕ್ಕಳಿಗೆ ನಮ್ಮ ಶಿಕ್ಷಕರು ಸ್ಕೂಲ್ ಬ್ಯಾಗು ವಿತರಣೆ ಮಾಡಿಸಿದ್ರು.
ಹ್ಮ್ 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 ಹ್ಮ್
ಹಾಗೆ ನಮ್ಮ ಶಾಲೆಗೆ ಪ್ರಭು ಮೇಡಮ್ಮವರು ಬಂದಿದ್ದರು. ನಮ್ಮ ಕೋರಿಕೆಗಳು ಇದ್ದವು, ಕೆಲವೊಂದು ಕೋರಿಕೆಗಳು ಹೇಳಿದ್ದೀವಿ, ಅದು ಮಾಡಿಸ್ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಬಟ್ ಅದು ಇನ್ನೂ ಒಂದು ಸಲ ಹೋಗಿ ಸ್ಮಾರ್ಟ್ ಸಿಟಿಗೆ ಅಲ್ಲಿ ಲೆಟ್ರ್ ಕೊಡ್ತಾ ಇದ್ದೀವಿ. ನಮ್ಮ ಶಾಲೆಗೆ ಒಂದು ರೂಮ್ ಇಲ್ಲ ಮಕ್ಕಳಿಗೀಗ, ಮಳೆ ಬಂದು ಸೋರ್ತಾ ಇದೆ, ಅವೆಲ್ಲ ಸಮಸ್ಯೆ ಇರೋದ್ರಿಂದ ನಾವು ಈಗ ಅಡ್ಡಾಡಿ ಈಗ ಓಡಾಡಿ ಮಾಡಿಸ್ತಾ ಇದ್ದೇವೆ.
ಹ್ಮ್ ಹ್ಮ್
ನಮ್ಮ ಊರಿನ ಮುಖಂಡರು, ಗ್ರಾಮಸ್ಥರು ಎಲ್ಲರೂ ಸಪೋರ್ಟ್ ಮಾಡಿದರೆ ನಾವು ಏನು ಬೇಕಾದ್ರೂ ಮಾಡಬಲ್ಲೆ ಅಂತಂದು ಇಷ್ಟ ಮಾತು ಹೇಳ್ತೀವಿ.
ನೋಡಿದ್ರಲ್ಲಿ ವೀಕ್ಷಕರೇ, ನಾಗರಾಜ್ ಅವರು ಹೇಳ್ತಾ ಇದ್ದಾರೆ, ನಾವು ಎರಡು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದೀವಿ, ಹೀಗೆ ನಮಗೆ ಪ್ರೋತ್ಸಾಹ ಸಿಕ್ಕರೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದೀವಿ ಅಂತಂದೇಳಿ ಹೇಳ್ತಾ ಇದ್ದಾರೆ. ಯಾರಾದ್ರೂ ದಾನಿಗಳು ದಯವಿಟ್ಟು ಇಂಥವ್ರಿಗೆ ಪ್ರೋತ್ಸಾಹ ಕೊಡ್ರಿ. ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಆ ಕಮಿಟಿಯ ಅಧ್ಯಕ್ಷರಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಹಿಂಗೆ ಮುಂದ್ ನಿಂತು ಕೆಲಸ ಮಾಡೋರು ಇದ್ದಾಗ ಸಾಕಷ್ಟು ದಾನಿಗಳು ಇರ್ತೀರಿ. ಈ ನ್ಯೂಸನ್ನ, ನಮ್ಮ ಡಿ ವಿ ಜಿ ನ್ಯೂಸನ್ನ ಯಾರ್ಯಾರು ನೋಡ್ತೀರೋ ಅವರು ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ಒಂದು ಪ್ರೋತ್ಸಾಹ ಮಾಡಿ.
ಊರಿಗೆ ಶಾಲೆ ಇನ್ನೂ ಹೆಚ್ಚಿನ ಮಾದರಿಯಾಗಿ ಈ ಶಾಲೆ ನೋಡಿ ಇನ್ನೂ ಹತ್ತಾರು ಶಾಲೆಗಳು ಚೆನ್ನಾಗಿ ಮುಂದುವರಿಯೋ ತರನ ಪ್ರೋತ್ಸಾಹ ಸಿಗ್ಲಿ ಅಂತ ನಾವು ನಮ್ಮ ವಾಹಿನಿ ಮುಖಾಂತರ ವೀಕ್ಷಕರಲ್ಲಿ ಕೇಳ್ಕೊಳ್ತೀವಿ. ನಮಸ್ತೆ ವೀಕ್ಷಕರೇ.